ಟ್ರ್ಯಾಕ್ಟರ್ ಏರಿ ಬಂದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಬೀರಾವರ ಗ್ರಾಮದ ಚೆಕ್ ಡ್ಯಾಂಗೆ ಬಾಗಿನ ಅರ್ಪಿಸಿದ್ದಾರೆ. ಇನ್ನು ಚಿತ್ರದುರ್ಗ ತಾಲೂಕಿನಾದ್ಯಂತ ಕಳೆದ ಕೆಲ ದಿನಗಳಿಂದ ಎಡಬಿಡದೆ ಮಳೆ ಸುರಿಯುತ್ತಿದ್ದು ಹಲವು ಭಾಗದಲ್ಲಿ ಹಳ್ಳಕೊಳ್ಳಗಳು, ಚೆಕ್ ಡ್ಯಾಂಗಳು ಭರ್ತಿಯಾಗಿವೆ. ಅದರಂತೆ ಬೀರಾವರ ಗ್ರಾಮದ ಚೆಕ್ ಡ್ಯಾಂ ಕೂಡ ಭರ್ತಿಯಾಗಿದ್ದು ಗ್ರಾಮಸ್ಥರ ಆಹ್ವಾನದಂತೆ ಸೋಮವಾರ ಸಂಜೆ 4:30ಕ್ಕೆ ಗ್ರಾಮಕ್ಕೆ ಆಗಮಿಸಿದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಗ್ರಾಮಸ್ಥರ ಜೊತೆಗೂಡಿ ರೈತರೊಬ್ಬರ ಟ್ರ್ಯಾಕ್ಟರ್ ಏರಿ ಚೆಕ್ ಡ್ಯಾಂ ಬಳಿ ತೆರಳಿದರು. ಇನ್ನು ಚೆಕ್ ಡ್ಯಾಂ ಬಳಿ ಹೋದ ಶಾಸಕರಿಗೆ ಗ್ರಾಮಸ್ಥರು ಹೂಮಾಲೆ ಹಾಕಿ ಸ್ವಾಗತಿಸಿದರು. ನಂತರ ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ ಮಹಿಳೆಯರು ವಿಭೂತಿ ಹಚ್ಚಿ ಶಾಸ್ತ್ರದ ಪ್ರಕಾರ ಕಂಕಣ ಕಟ್ಟಿ ಪೂಜೆಗೆ ಸಿದ್ಧಪಡಿಸಿದರು. ಇನ್ನು ಚೆಕ್ ಡ್ಯಾಂಗೆ ಪೂಜೆ ಸಲ್ಲಿಸಿದ ಶಾಸಕರು ಬಾಗಿನ ಅರ್ಪಿಸಿದರು. ನಂತರ ಶಾಸಕರು ಮಾತನಾಡಿದ್ದು, ಉತ್ತಮ ಮಳೆ ಹಿನ್ನೆಲೆ ಚೆಕ್ ಡ್ಯಾಂ ಭರ್ತಿಯಾಗಿದೆ. ಗ್ರಾಮಸ್ಥರು ಉತ್ತಮ ರೀತಿಯಲ್ಲಿ ಇದರ ಸದುಪಯೋಗ ಪಡಿಸಿಕೊಂಡು ಉತ್ತಮ ಬೆಳೆ ತೆಗೆದುಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಉಮೇಶ್, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಗ್ರಾಮದ ಮುಖಂಡರು, ತಹಶೀಲ್ದಾರ್ ಡಾಕ್ಟರ್ ನಾಗವೇಣಿ, ಗ್ರಾಮ ಪಂಚಾಯತ್ನ PDO ಶ್ರುತಿ ಹಾಗೂ ಗ್ರಾಮದ ಮುಖಂಡರು, ಯುವಕರು ಮತ್ತು ಮಹಿಳೆಯರು ಹಾಜರಿದ್ದರು.
ನಿಮ್ಮ ಸ್ನೇಹಿತರೆಲ್ಲ ತುಂಬ ಜನ ಹೇಳಿದರು, ಉಮೇಶ್ ಅವರು. ವೃಷಭಾರೂಢಂ ಚಿದ್ಭಸ್ವಧಾರಣಂ ವಿಭೂತಿ ಕೊಡಮ್ಮ. ಭಸ್ವಧಾರಣಂ. ಅಕ್ಷತಂ ಧವಳಂ ದಿವ್ಯಚಾಖಂಡತಂ ಅಕ್ಷತಂ ಸಮರ್ಪಯಾಮಿ.
ಸಾಂಬಜಯ ನಮಃ ಪಾರ್ವತಿ ಪತಿಹರ ಮಹಾದೇವ.
ಕುರಿಗೆರೆ ದೊಡ್ಡಲ್ಗಡ್ಡೆ ಕಡೆ ಮಳೆ ಬರುತ್ತಲ್ಲ, ಆ ಮಳೆಯಿಂದ ಇಷ್ಟೊಂದು ನೀರು ಇದಾಗಿದೆ.
ಆ ಮಳೆಯಿಂದಲೇ ದೊಡ್ಡಾಲ್ಗಡ್ಡೆಯಿಂದಲೇ ಇಷ್ಟಕ್ಕೆ ನೀರೆಲ್ಲ ಬರೋದು.
ಎಲ್ಲಿ ಹೋಯ್ತು ನೀರು? ಈ ಸಂಗನಹಳ್ಳಿ ಕೆರೆ.
ಸಾಂಬಜಯ ನಮಃ ಪಾರ್ವತಿ ಪತಿಹರ ಮಹಾದೇವ. ಗೋದಾವರಿ, ನರ್ಮದಾ, ಸಿಂಧು, ಕಾವೇರಿ, ಸರಸ್ವತಿ, ತಾಯಿ. ಪೂಜಾ ಕರಿಷ್ಯಾಮಿ ವೇದಕ್ಕೆ ಚೈತನ್ಯ ಸ್ವರೂಪಂ ದೇವಾನಂ ಲೋಕಂ ಪ್ರತಿಚೇತಂ. ಓಂ ಶಾಂತಿ ಶಾಂತಿ ಶಾಂತಿ. ಹೋಗ್ಲಿ ಹೋಗ್ಲಿ, ನಿನಗೆ ಅಡ್ಡ ಕೊಡ್ಬೇಕು.